Thank you sir. ನನ್ನನ್ನು ಕ್ವಶನ್ ಕೇಳಿ, ತುಂಬ ಅನ್ಯಾಯ, ಎಲ್ಲರೂ ಕೇಳ್ತಾರೆ, ನನ್ನ ಕೇಳಿಲ್ಲ. Dubbing actually first of all ಈಗ ಡಬ್ಬಿಂಗ್ ಮಾಡ್ತಾ ಇದ್ದೀನಿ ನಾನು. ಸುಮ್ಮನೆ ಸೀಕ್ರೆಟ್ ಆಚೆ ತೆಗಿಬಿಡಿ ನಂದು. ನಾನು ಈಗೀಗ ಇನ್ನು ಮುಂಚೆ ಆ, ಮುಂಚೆ ಸರ್ವಮಂಗಳ ಮಾಡ್ತಾಯಿದ್ರು, ಅಲ್ಲಿ ಬಂದ್ಬಿಟ್ಟು ಆ, ರೋಜಾ ರಮಣಿ ಇವರೆಲ್ಲ ಮಾಡ್ತಾಯಿದ್ರು ತೆಲುಗಲ್ಲಿ. ಸೊ ಈಗ ಈಗೀಗ I started doing giving dubbing. ಇನ್ನು ಮುಂದೆ ಪಿಕ್ಚರಲ್ಲಿ ನಾನು ನಾನು ಡಬ್ ಮಾಡ್ತೇನೆ. ಈ ಫಿಲಿಮ್ಸಲ್ಲಿ ಇರೋ ಪ್ಯಾಷನ್ is so ಅಷ್ಟು ಮಟ್ಟಿಗೆ ಇದೆ ಅಂದರೆ ಅವ್ರಿಗೆ ಗೊತ್ತು ಈ ಪಿಕ್ಚರ್ ಚೆನ್ನಾಗಿದೆ ಸಬ್ಜೆಕ್ಟ್. ನಾನು ಫಸ್ಟ್ ಈ ಸಬ್ಜೆಕ್ಟ್ ಒಪ್ಕೊಳ್ಳುವಾಗ ನನಗೆ ನಾಟ್ಗಳು ಚೆನ್ನಾಗಿತ್ತು, ಟ್ವಿಸ್ಟ್ಗಳು ಚೆನ್ನಾಗಿತ್ತು, ಸಮಥಿಂಗ್ ಡಿಫ್ರೆಂಟ್ ಟ್ವಿಸ್ಟ್ಗಳು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಾಡಿದ್ದು. ಆಮೇಲೆ ಮತ್ತೆ ಇವರು ತೆಲುಗು ಡಿಸ್ಟ್ರಿಬ್ಯೂಟರ್ ವೆಂಕಟರಾವ್ ಅವ್ರು ಬಂದು ಇನ್ವಾಲ್ವ್ ಆಗಿ ಅವ್ರು ಖುದ್ದು ಅವರು ಡೈರೆಕ್ಟ್ರು ಮನೆಗೆ ಬಂದು, ಮೇಡಮ್ ನಾವು ಈ ತೆಲುಗುಗೆ ಮಾ- ಮಾಡೋಣ ಅಂತ ಅನ್ನುವಾಗ ನಾನು ಒಂದೇ ಒಂದು ಮಾತು ಹೇಳಿದೆ, ನೋಡಿ ಒಂದು ಪಿಕ್ಚರು ಹತ್ತಲ್ಲ ಹದಿನೈದಲ್ಲ ಇಪ್ಪತ್ತು ಸಲ ನೋಡಿಕೊಂಡು ಮಿಸ್ಟೇಕಲ್ಲಿ ಏನಿದೆ ಎಲ್ಲ ಕರೆಕ್ಟಾಗಿ ಮಾಡಿ bring it to the screen. ಅದು ತುಂಬ ಅದ್ಭುತವಾಗಿ ಫ್ರಮ್ ಆರ್ ಆರ್ ಇಂದ ಹಿಡಿದು ಈವನ್ ಸೀನ್ಸ್ ಕಟ್ಟಿಂಗ್ ಇಂದ ಹಿಡಿದು ಎಡಿಟಿಂಗ್ ಇಂದ ಹಿಡಿದು ತುಂಬ ಶಾರ್ಪ್ ಆಗಿ ಅನ್ವಾಂಟೆಡ್ ಸೀನ್ಸ್ ಎಲ್ಲ ಅನ್ವಾಂಟೆಡ್ ಲ್ಯಾಗ್ ಎಲ್ಲ ಎಲ್ಲ ತೆಗೆದುಬಿಟ್ಟು within twenty six minutes trim ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗಿ ತುಂಬ ಖುಷಿ ಆಯಿತು. ಅವ್ರು ಬಂದು ಟ್ರೈಲರ್ ತೋರಿಸುವಾಗ ಫಸ್ಟ್ ಟ್ರೈಲರ್ಗೂ ಈ ಟ್ರೈಲರ್ಗೂ ನನಗೆ ಶಾಕ್ ಆಯಿತು. ಓಕೆ, ಸಮಥಿಂಗ್ is ಏನೋ ಒಂದು ಪಾಸಿಟಿವ್ ಕಾಣ್ತು ಅಂತ ಹೇಳ್ಬಿಟ್ಟು ಅವ್ರು ನೈನ್ಟೀನ್ತು ರಿಲೀಸ್ ಮಾಡಿದ್ದಾರೆ. ಸೊ ಈಗ ಅದು ತುಂಬ ಚೆನ್ನಾಗಿ ರಿಸೀವ್ ಮಾಡ್ಕೊಳ್ತಿದ್ದಾರೆ ಅಂತ ಗೊತ್ತಾಯಿತು, ತುಂಬ ಖುಷಿ ಆಯಿತು. ನಿಜ ಕಂಗ್ರ್ಯಾಚುಲೇಷನ್ಸ್. ಈಗ ಆ ಒಂದು ಪಾಸಿಟಿವ್ ಇಂದಾನೇ ತಗೊಂಡು ಓಕೆ ಪಾಸಿಟಿವ್ ಆಗಿ ರಿಸೀವ್ ಮಾಡಿದ ನಾನು ತಗೊಂಡೇ ಇಲ್ಲಿ ಬಂದು ತೆಲುಗಲ್ಲಿ ಈಗ ಬಂದ್ಬಿಟ್ಟು ಒಂದು ಫಿಲಿಮ್ ಏನಾದ್ರು ಫಸ್ಟ್ ಡೇ ಗೊತ್ತಾಗ್ಬಿಡುತ್ತೆ ಏನು ಅದು ಹಣೆ ಬರ ಅನ್ನೋದು. ಅದು ಗೊತ್ತಿದ್ರೆ ಡೆಫಿನೆಟ್ ಆಗಿ ಸೆಕೆಂಡ್ ಸ್ಟೆಪ್ ತಗೊಳ್ಳೋಕೆ ಸ್ವಲ್ಪ ಯೋಚನೆ ಮಾಡ್ತಾರೆ. ಬಟ್ ಈ ಅಲ್ಲಿ ಪಾಸಿಟಿವ್ ಆಗಿರೋದ್ರಿಂದ ಡೆಫಿನೆಟ್ ಆಗಿ ಆ ಪಾಸಿಟಿವ್ ತಗೊಂಡು ಬಂದು ಇಲ್ಲಿ ಟ್ವೆಂಟಿ ಸಿಕ್ಸ್ತ್ ರಿಲೀಸ್ ಮಾಡ್ತಾ ಇದ್ದಾರೆ ಮರಣ ಯುದ್ಧಂ. ಟೈಟಲ್ ತುಂಬ ಇಷ್ಟ ಆಯಿತು ನನಗೆ, ಮರಣ ಯುದ್ಧಂ. ಆ್ಯಂಡ್ ಅದ್ರ ಜೊತೆಲಿ ಅದೇ ರೀತಿಲಿ ಕನ್ನಡದಲ್ಲಿ ಮತ್ತೆ ಸೇಮ್ ಆಸ್ it is ತೆಲುಗಲ್ಲಿ ಯಾವ ರೀತಿಲಿ ಶಾರ್ಪ್ ಆಗಿ ಎಡಿಟ್ ಮಾಡಿ ಇವರೆಲ್ಲ ಪ್ಲ್ಯಾನ್ ಮಾಡಿದ್ರು, ಅದೇ ರೀತಿಲಿ ಕನ್ನಡದನ್ನು ಪ್ಲ್ಯಾನ್ ಮಾಡಿ ಮತ್ತೆ ರೀಸೆನ್ಸರ್ ಮಾಡಿಸಿ ನಿಜವಾಗ್ಲೂ ಆ ಕಾನ್ಫಿಡೆನ್ಸ್ ಆ ಪಿಕ್ಚರ್ ಮೇಲೆ ಇದೆ ಅಂತ ಹೇಳಿದ್ರೆ because something ಏನೋ ಪಾಸಿಟಿವ್ ಆಗಬೇಕು ಅಂತ ಇದೆ ಅಂತ ನನ್ಗೆ ಅನಿಸ್ತಾ ಇದೆ. ಅವ್ರಿಗೆ ಒಳ್ಳೇದಾಗಬೇಕು ಪ್ರೊಡ್ಯೂಸರ್ಗೆ. ಪಾಪ ಇಷ್ಟು ಕಷ್ಟಪಟ್ಟು ಅವ್ರ ಪಿಕ್ಚರ್ ಮೇಲೆ ಅಷ್ಟೊಂದು ಪ್ರೀತಿ ಕೊಟ್ಟು ಪ್ರೀತಿ ಇಟ್ಕೊಂಡು ಅವರು ಟೋಟಲಿ ಮೆಸೇಜ್ ಕೊಡಬೇಕು. ಆಮೇಲೆ ಒಂದು ಇವರೆಲ್ಲರೂ ನನ್ನ ಮೇಲೆ ಇಟ್ಕೊಂಡಿರೋ ಪ್ರೀತಿ ನಿಜವಾಗ್ಲೂ I am really honoured and I really respect you all and love you all. ಮತ್ತೆ ಮತ್ತೆ ವರ್ಕ್ ಮಾಡೋಣ ಡೆಫಿನೆಟ್ ಆಗಿ. ಓಕೆ,
ತುಂಬ ಜನ ಇದ್ದಾರೆ. ಇಲ್ಲಿ ಏನಾದ್ರು ರಿಲೀಸ್ ಟೈಮ್ಗೆ ಏನಾದ್ರು ಪ್ಲಾನ್ ಇದೆ?
ರಿಲೀಸ್ ಆಗೋಯ್ತು ನೈನ್ಟೀನ್. ಇದಕ್ಕಿಂತ ಮುಂಚೆ ಪಿಕ್ಚರ್ಸ್ ಎಲ್ಲ ನನ್ನನ್ನು ಆಟೋ ಅವರು ಡಬ್ಬಿಂಗ್ ಮಾಡೋದೇನು, ರಿಲೀಸ್ ಮಾಡೋದೇನು, ಸಕ್ಸಸ್ ಮಾಡೋದೇನು, ಬರೀ ಹೇಳೋರು ಅಷ್ಟೇ, ಸಕ್ಸಸ್ ಆಗಿದೆ ಮೇಡಮ್ ಅಂತ.
ಇಲ್ಲ, ನಿಮ್ಮ ಸಿನಿಮಾಗಳಲ್ಲಿ ಚೆನ್ನಾಗಿ ಸಕ್ಸಸ್ ಆಗಿತ್ತು. ಬಟ್ ಅಂದ್ರೆ ಈಗ ನಿಮ್ಮ ಕಡೆ ಡಬ್ಬಿಂಗು ಮಾಡಿಸ್ಬೋದಿತ್ತಲ್ವಾ ಅಂತ.